E P F O three point zero P F with dra ಈಗ ತುಂಬ ಸರಳ, ಹಂತ ಹಂತದ ಪ್ರಕ್ರಿಯೆ. ಇಲ್ಲಿದೆ ಸಂಪೂರ್ಣ ಮಾಹಿತಿ. ನಮಸ್ಕಾರ ಸ್ನೇಹಿತರು, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. E P F O latest news. ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಸದ್ದಿಲ್ಲದೆ ಹೊಸ ಅಪ್ಡೇಟ್ ಬಿಡುಗಡೆ ಮಾಡಿದ್ದು, E P F O three point zero ಅನ್ನು ಪರಿಷ್ಕರಿಸಿದೆ. ಈ ಹೊಸ ನವೀಕರಣವು ಅತಿ ದೊಡ್ಡ ಡಿಜಿಟಲ್ ಅಪ್ಡೇಟ್ ಆಗಿದ್ದು, ಇದು ಪಿ ಎಫ್ ಹಿಂಪಡೆಯುವಿಕೆ ಪ್ರಕ್ರಿಯೆಯನ್ನು ವೇಗ ಮತ್ತು ಸಂಪೂರ್ಣವಾಗಿ ಸ್ವಯಂಚಾಲಿತಗೊಳಿಸಲಿದೆ. ಹೊಸ E P F O three point ಝೀರೋದಲ್ಲಿ ಹೊಸತೇನಿದೆ? ಇದನ್ನು ಬಳಸುವುದು ಹೇಗೆ? ಏನಿದು E P F O three point zero? E P F ಒದ ಹೊಸ ಡಿಜಿಟಲ್ ವ್ಯವಸ್ಥೆಯ ಪುನರ್ ನಿರ್ಮಾಣವೇ E P F O three point zero. ಇದು ನಿಧಾನಗತಿಯ ಹಸ್ತಚಾಲಿತ ಡೆಸ್ಕ್ನಿಂದ ಸ್ಮಾರ್ಟ್, ಸಂಪೂರ್ಣ ಸ್ವಯಂಚಾಲಿತ ಡ್ಯಾಶ್ಬೋರ್ಡ್ಗೆ ಪರಿವರ್ತನೆಯಾಗಿದೆ. E P F O three point ಝೀರೋದಲ್ಲಿ ಏನೆಲ್ಲ ಸಿಗಲಿದೆ? E P F O three point zero ಭವಿಷ್ಯ ನಿಧಿಯ ಚಂದಾದಾರರ ದಾಖಲೆಗಳನ್ನು ಸ್ವಯಂ ಪರಿಶೀಲನೆ ನಡೆಸುತ್ತದೆ. ಅಲ್ಲದೆ ತ್ವರಿತ ಕೆ ವೈ ಸಿ ದೃಢೀಕರಣ, ಸುಗಮ ಆಧಾರ್ ಲಿಂಕ್ನಂತಹ ಕೆಲಸಗಳಲ್ಲಿ ವಾರಗಳಲ್ಲ, ಒಂದೆರಡು ದಿನಗಳಲ್ಲಿ ಪೂರ್ಣಗೊಳಿಸುವ ವೇಗವಾದ ಕ್ಲೈಮ್ ಎಂಜಿನ್ ಆಗಿ ಕೆಲಸ ಮಾಡಲಿದೆ. ಮೊಬೈಲ್ ಅಪ್ಲಿಕೇಶನ್ನಲ್ಲಿ E P F O three point zero twenty four into seven ಪ್ರವೇಶ ಲಭ್ಯವಿರುವುದರಿಂದ ಇ ಪಿ ಎಫ್ ಸದಸ್ಯರಿಗೆ ಒಂದು ದೊಡ್ಡ ಪರಿಹಾರ ಎಂತಲೇ ಹೇಳಬಹುದಾಗಿದೆ. ಪಿ ಎಫ್ ಹಿಂಪಡೆಯುವಿಕೆಯ ಹಂತ ಹಂತದ ಪ್ರಕ್ರಿಯೆ. E P F O three point zero ಅಡಿಯಲ್ಲಿ ಪಿ ಎಫ್ ಹಣವನ್ನು ಹಿಂಪಡೆಯುವ ಪ್ರಕ್ರಿಯೆಯು ತುಂಬ ಸರಳವಾಗಿದೆ. First time P F claim ಮಾಡುವವರು ಕೂಡ ಆನ್ಲೈನ್ನಲ್ಲಿ ಈ ಪ್ರಕ್ರಿಯೆಯನ್ನು ಸುಲಭವಾಗಿ ಪೂರ್ಣಗೊಳಿಸಬಹುದು. ಇದಕ್ಕಾಗಿ ಹಂತ ಹಂತದ ಪ್ರಕ್ರಿಯೆ ಇಲ್ಲಿದೆ. ಮೊದಲಿಗೆ ಇ ಪಿ ಎಫ್ ಒ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಎರಡನೇದಾಗಿ ನಿಮ್ಮ ಯು ಎ ಎನ್ ಮತ್ತು ಪಾಸ್ವರ್ಡ್ ಬಳಸಿ ಲಾಗಿನ್ ಆಗಿರಿ. ಹಂತ ಮೂರನೇದಾಗಿ ಕ್ಲೈಮ್ ವಿಭಾಗದಲ್ಲಿ ಹೋಗಿ ಕ್ಲೈಮ್ ನಿಮಗೆ ಅಗತ್ಯವಿರುವ ಕ್ಲೈಮ್ ಮೇಲೆ ಕ್ಲಿಕ್ ಮಾಡಿ, ಅಂದರೆ ಫಾರ್ಮ್ ಮೂವತ್ತೊಂದು ಹತ್ತೊಂಬತ್ತು ಹತ್ತು ಸಿ ಅಂತ. ಹಂತ ನಾಲ್ಕನೇದಾಗಿ ನಿಮ್ಮ ಕೆ ವೈ ಸಿ ಮತ್ತು ಬ್ಯಾಂಕ್ ವಿವರಗಳನ್ನು ಪರಿಶೀಲಿಸಿ. ಸಿಸ್ಟಮ್ ಹೆಚ್ಚಿನ ಮಾಹಿತಿಯನ್ನು ಸ್ವಯಂಚಾಲಿತವಾಗಿ ಪರಿಶೀಲಿಸುತ್ತದೆ. ಹಂತ ಐದು, ಪಿ ಎಫ್ ಹಿಂಪಡೆಯುವಿಕೆಗೆ ಕಾರಣವನ್ನು ಪೂರ್ಣ ಹಿಂಪಡೆಯುವಿಕೆ, ಭಾಗಶಃ ಹಿಂಪಡೆಯುವಿಕೆ, ಉದ್ಯೋಗ ಬದಲಾವಣೆ, ಮದುವೆ, ವೈದ್ಯಕೀಯ ಇತ್ಯಾದಿ ಆರಿಸಿ ಸಲ್ಲಿಸಿ. ಹಂತ ಆರು ಅಂದರೆ ಕೊನೆಯದಾಗಿ ಪಿ ಎಫ್ ಖಾತೆದಾರರು ಮೇಲ್ಕಂಡ ಹಂತಗಳನ್ನು ಅನುಸರಿಸಿ ಕ್ಲೈಮ್ ಸಲ್ಲಿಸಿದ ಬಳಿಕ ಅನುಮೋದನೆ ಪಡೆದ ನಂತರ ಮೂರರಿಂದ ಐದು ಕೆಲಸದ ದಿನಗಳಲ್ಲಿ ಪಿ ಎಫ್ ಮೊತ್ತವನ್ನು ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಕಳುಹಿಸಲಾಗುತ್ತದೆ. ಉದ್ಯೋಗಿಗಳಿಗೆ E P F O three point zero ಏಕೆ ಮುಖ್ಯ? ಪಿ ಎಫ್ ಸಂಬಂಧಿತ ಕೆಲಸಗಳು ಸುಲಭವಾಗಿ ಪೂರ್ಣಗೊಳ್ಳುವುದಿಲ್ಲ ಎಂಬ ದೂರುಗಳು ಸರ್ವೇ ಸಾಮಾನ್ಯ. ಸಾಮಾನ್ಯವಾಗಿ ಹಸ್ತಚಾಲಿತ ಪರಿಶೀಲನೆಯಿಂದಾಗಿ ಕ್ಲೈಮ್ಗಳನ್ನು ಇತ್ಯರ್ಥಗೊಳಿಸುವುದು ವಿಳಂಬವಾಗುತ್ತದೆ. ಆದರೆ E P F O three point zero ಈ ಅಡಚಣೆಯನ್ನು ಸಂಪೂರ್ಣವಾಗಿ ಸರಿಪಡಿಸುತ್ತದೆ. ಇದರಲ್ಲಿ ಕ್ಲೈಮ್ಗಳನ್ನು ಇತ್ಯರ್ಥಗೊಳಿಸಲು ಭೌತಿಕ ದಾಖಲೆಗಳ ಅಗತ್ಯವಿಲ್ಲ. ಪದೇ ಪದೇ ಬ್ಯಾಂಕ್ ಅಥವಾ ಪಿ ಎಫ್ ಕಚೇರಿಗೆ ಭೇಟಿ ನೀಡುವ ಅಗತ್ಯವಿರುವುದಿಲ್ಲ.
ಇದರಲ್ಲಿ ಪಾರದರ್ಶಕ ಕ್ಲೈಮ್ ಟ್ರ್ಯಾಕಿಂಗ್ ವ್ಯವಸ್ಥೆ ಲಭ್ಯವಿದ್ದು, ಆಗಾಗ್ಗೆ ಕೆಲಸ ಬದಲಾಯಿಸುವ ಅಥವಾ ಬಹು ಪಿಎಫ್ ಕ್ಲೈಮ್ಗಳನ್ನು ಮಾಡುವ ಇ ಪಿ ಎಫ್ ಸದಸ್ಯರಿಗೆ ಈ ನವೀಕರಣವು ದೊಡ್ಡ ಪರಿಹಾರವಾಗಿದೆ. ಹೊಸ E P F O three point zero ವ್ಯವಸ್ಥೆಯನ್ನು ಯಾರು ಬಳಸಬಹುದು? ಸಕ್ರಿಯ ಇ ಪಿ ಎಫ್ ಖಾತೆಯನ್ನು ಹೊಂದಿರುವ ಪ್ರತಿಯೊಬ್ಬ ಇ ಪಿ ಎಫ್ ಸದಸ್ಯರು, ಅಂದರೆ ಸರ್ಕಾರಿ ಅಥವಾ ಖಾಸಗಿ ಉದ್ಯೋಗಿ, ಈ ಸೇವೆಯನ್ನು ಬಳಸಬಹುದಾಗಿದೆ. ನಿಮ್ಮ ಯು ಎ ಎನ್ ಆಧಾರ್ಗೆ ಲಿಂಕ್ ಆಗಿದ್ದರೆ ಮತ್ತು ನಿಮ್ಮ ಕೆ ವೈ ಸಿ ನವೀಕರಿಸಿದ್ದರೆ ನೀವು ತಕ್ಷಣ E P F O three point zero ಅನ್ನು ಬಳಸಬಹುದು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.